Hi friends, welcome back to Suha Yogesh vlogs. ಎಲ್ಲರೂ ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅನ್ಕೊಳ್ತೀನಿ. ಇದು ನಿನ್ನೆದೇ ಕಂಟಿನ್ಯೂಸ್ ಬ್ಲಾಗ್ ಆಗಿರುತ್ತೆ. ಅಂದ್ರೆ ನಾವು ನಿನ್ನೆ ಮಂತ್ರಾಲಯಕ್ಕೆ ಹೋಗಿದ್ವಲ್ಲ, ಅದೇ ಬ್ಲಾಗು ನಾನು ಇವಾಗ ನಿಮ್ ಜೊತೆನೂ ಕೂಡ ಶೇರ್ ಮಾಡ್ತಾ ಇದ್ದೀನಿ. ಇನ್ನ ನಾವು ನಿನ್ನೆ ಮಂತ್ರಾಲಯಕ್ಕೆ ಹೋದಾಗ ಮಧ್ಯರಾತ್ರಿ 1:30 ಆಗಿತ್ತು. ಇನ್ನ ಹೋಗ್ಬಿಟ್ಟು ನಾವು ಪ್ರೀವಿಯಸ್ ಬ್ಲಾಗ್ ಅಲ್ಲಿ ಹೇಳ್ದಾಗೇನೆ ರೂಮ್ ಏನು ತಗೊಳ್ಳಿಲ್ಲ. ಯಾಕಂದ್ರೆ ಇಲ್ಲೇ ಮಲ್ಕೊಂಡು ಎದ್ದು ಹೋಗೋಣ ಅಂತ ಹೇಳ್ಬಿಟ್ಟು, ಮಲ್ಗಿದ್ರೆ ಇಲ್ಲೇ ನಾವು ಮಾಡಿರೋ ಪಾಪ ಕರ್ಮ ಎಲ್ಲ ಹೋಗುತ್ತೆ ಅಂತ ಹೇಳಿದ್ರು. ಮುಂಚೆ ನಾವು ಕೂಡ ರೂಮ್ ನ ಬುಕ್ ಮಾಡೋಣ ಅನ್ಕೊಂಡಿದ್ವಿ. ಆಮೇಲೆ ಈ ತರ ಹೇಳಿದ್ರಲ್ವಾ ಅಂತ ಹೇಳ್ಬಿಟ್ಟು ನಾವು ರೂಮ್ ಏನ್ ಬುಕ್ ಮಾಡಕ್ ಹೋಗ್ಲಿಲ್ಲ. ಇಲ್ಲೇನೆ ಒಂದು 2 ಅವರ್ಸ್ ಅಥವಾ 3 ಅವರ್ಸ್ ಆಗಿತ್ತು ಅನ್ಕೊಳ್ತೀನಿ ಮಲ್ಕೊಂಡಿದ್ದು. ಇನ್ನ ಬೇಗನೆ ಎದ್ವಿ. ಮಾರ್ನಿಂಗ್ ಒಂದು 4 ಓ ಕ್ಲಾಕ್ ಆಗಿತ್ತು ನಾವ್ ಎದ್ದಾಗ. ಬೇಗನೆ ದರ್ಶನ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು. ಅದು ಬೇರೆ ಇವತ್ತು ಏಕಾದಶಿ ಇತ್ತು, ನನಗ್ ಗೊತ್ತಿಲ್ಲ ಇವತ್ತು ಏಕಾದಶಿ ಇತ್ತು ಅಂತ. ನಾವ್ ಹಾಗೇನೆ ಹೋಗಿದ್ವಿ. ತುಂಬಾ ಜನ ಬಂದಿದ್ರು. ಅಂಡ್ ನಾವ್ ಏನಕ್ಕೆ ಇವಾಗ ಹೋಗಿದ್ದು ಅಂತಂದ್ರೆ, ನಮ್ದು ವೆಡ್ಡಿಂಗ್ ಆನಿವರ್ಸರಿನೂ ಇತ್ತು. ಹಾಗಾಗಿ ಮಂತ್ರಾಲಯಕ್ಕೆ ಹೋಗೋಣ ಅಂತ ಹೇಳ್ಬಿಟ್ಟು ಪ್ಲಾನ್ ಮಾಡ್ಕೊಂಡು ಹೋಗಿದ್ದು. ಹೋದ ವರ್ಷನೇ ಪ್ಲಾನ್ ಮಾಡಿದ್ದು. ಹೋದ ವರ್ಷ ಬರ್ಲಿಕ್ಕೆ ಆಗ್ಲಿಲ್ಲ. ಇನ್ನು ಬೇರೆ ಕಡೆ ಟ್ರಿಪ್ ಹೋದ್ವಿ, ಹೋಗ್ಲಿಕ್ಕೆ ಆಗಿಲ್ಲ ಅಂತ ಹೇಳ್ಬಿಟ್ಟು. ಇನ್ನು ಈ ವರ್ಷ ಸರಿ ಹೋಗೋಣ ಅಂತ ಹೇಳ್ಬಿಟ್ಟು ಹೋದ್ವಿ. ಹಾಗೇನೆ ರಾಯರು ಕೂಡ ಕರೆಸ್ಕೊಂಡ್ರು ಅಂತಾನೆ ಹೇಳ್ಬೋದು. ಇನ್ನ ಇವತ್ತು ಬಂದು ನವೆಂಬರ್ 2 ಆಗಿರುತ್ತೆ. ಇವತ್ತು ನಮ್ ವೆಡ್ಡಿಂಗ್ ಆನಿವರ್ಸರಿ, 9ನೇ ವರ್ಷದ ವೆಡ್ಡಿಂಗ್ ಆನಿವರ್ಸರಿ. ಈ ಪ್ರಯುಕ್ತ ನಾವು ಹೋಗಿರೋಂಥದ್ದು ಟ್ರಿಪ್ಪಿಗೆ, ರಾಯರ ಮಠಕ್ಕೆ. ಇನ್ನ ಹೋಗಿದ್ದು ನಾವು 1:30 ಆಗಿತ್ತಲ್ಲ, ಇನ್ನ ಅಲ್ಲೇ ಮಲಗಿದ್ದು ಎಲ್ಲ ಎದ್ದು ಇವಾಗ ನಾವು ಕಾರ್ ಹತ್ರ ಬಂದಿದೀವಿ. ಮಾಮೂಲಿಯಾಗಿ ಲಗೇಜ್ ಎಲ್ಲ ಕಾರಲ್ಲೇನೆ ಇತ್ತು. ಇನ್ನ ತಗೊಂಡೋಗ್ಬಿಟ್ಟು ಫ್ರೆಶ್ ಅಪ್ ಆಗೋಣ ಅಂತೇಳಿ ಇಲ್ಲಿಗೆ ಬಂದಿರೋ ಅಂಥದ್ದು. ಇನ್ನೇನ್ ನಾವೇನ್ ರೂಮ್ ಏನು ಬುಕ್ ಮಾಡಿರ್ಲಿಲ್ಲ ಅಲ್ಲ, ಹಾಗಾಗಿ ಕಾರಲ್ಲೇನೆ ಲಗೇಜ್ ಎಲ್ಲಾನು ಇಟ್ಬಿಟ್ಟಿದ್ವಿ. ಇನ್ನ ಬೆಳಗ್ಗೆನೆ ಬೇಗನೆ ಎದ್ದು ಹೊರಡೋಣ ರೆಡಿ ಆಗ್ಲಿಕ್ಕೆ ಅಂತ ಹೇಳ್ಬಿಟ್ಟು ಇವಾಗ ಹೊರಡ್ತಾ ಇದೀವಿ. ನನ್ ಮಗ ನೋಡಿ ಬ್ರೀಫ್ ಕೇಸ್ ಮೇಲೆ ಕುತ್ಕೊಂಡು ತಮಾಷೆ ಮಾಡ್ತಾ ಇದ್ದ, ನಂಗೆ ನಡಿಯಕ್ಕಾಗಲ್ಲ, ಈ ತರ ಕರ್ಕೊಂಡು ಹೋಗಿ ಅಂತ ಹೇಳಿ. ಇವಾಗ ನಾವು ಮಾಮೂಲಿ ಇಲ್ಲೇ ಕೆರೆ ಹತ್ರ ಹೋಗ್ತಾ ಇದೀವಿ. ತುಂಗಭದ್ರಾ ನದಿ ಆ ನೀರೇನೆ ಇಲ್ಲಿಗೂ ಬರೋದು ಅಂತ ಹೇಳ್ತಾ ಇದ್ರು. ಅಷ್ಟೊತ್ತಿಗೆನೆ ಇಲ್ಲೆಲ್ಲ ಬಟ್ಟೆ ಶಾಪ್ಸು ಎಲ್ಲಾನು ಓಪನ್ ಮಾಡ್ಬಿಟ್ಟಿದ್ರು. ಅಂದ್ರೆ ಬೇಗ ಪೂಜೆ ನಡೆಯುತ್ತಂತೆ ಇಲ್ಲಿ. ಹಾಗಾಗಿ ಯಾರಿಗಾದ್ರೂ ಪಂಚೆ ಅಥವಾ ಸ್ಯಾರಿ ಏನಾದ್ರು ಬೇಕು ಅಂತಂದ್ರೆ ಪರ್ಚೇಸ್ ಮಾಡ್ಕೊಳ್ತಾರೆ ಅಂತ ಹೇಳಿ ಒಂದು 3 ಓ ಕ್ಲಾಕಿಗೆ 4 ಓ ಕ್ಲಾಕಿಗೆಲ್ಲ ಇಲ್ಲಿ ಓಪನ್ ಮಾಡ್ಬಿಟ್ಟಿದ್ದಾರೆ ಬಟ್ಟೆ ಶಾಪು. ನಾನು ಇದೇ ಮೊದ್ಲು ನೋಡಿದ್ದು ಇಷ್ಟು ಬೇಗ ಬಟ್ಟೆ ಶಾಪ್ ಎಲ್ಲಾನು ಓಪನ್ ಮಾಡೋ ಅಂಥದ್ದು. ಇನ್ ಬೇರೆ ಕಡೆ ಎಲ್ಲ ಮಾಮೂಲಿಯಾಗಿ 9 ಗಂಟೆ 10 ಗಂಟೆಗೆನೆ ಓಪನ್ ಮಾಡೋದು. ಇಲ್ಲೇನೆ ಫಸ್ಟ್ ನೋಡಿರೋ ಅಂಥದ್ದು. ಯಾಕಂದ್ರೆ ಇಲ್ಲಿ ವೈಟ್ ಬಟ್ಟೆನೆ ಹಾಕೊಂಡು ಹೋಗ್ಬೇಕು. ಹುಡುಗರು ಬಂದು ಪಂಚೆ ಶಲ್ಯನ ತಗೊಂಡೋಗ್ಬೇಕು ಒಳಗಡೆ. ಹಾಗಾಗಿ ಬೆಳಿಗ್ಗೆನೆ ಓಪನ್ ಮಾಡ್ತಾರೆ ಅಂತ ಅನ್ಸುತ್ತೆ. ಇನ್ನ ಇದು ಸುತ್ತಮುತ್ತ ಎಲ್ಲ ನಾವು ಅದು ಏನೇನ್ ಪ್ಲೇಸ್ ಇದೆ ಅಂತ ಹೇಳಿ ತೋರಿಸ್ತಾ ಇದೀನಿ, ಯಾರಿಗಾದ್ರೂ ಹೋಗೋರಿಗೆ ಯೂಸ್ ಆಗುತ್ತೆ ಅಂತ ಹೇಳ್ಬಿಟ್ಟು. ಇನ್ನು ಇವಾಗ ನಾವು ಫ್ರೆಶ್ನಪ್ ಆಗ್ಲಿಕ್ಕೆ ಅಂತಾನೆ ಹೊರಡ್ತಾ ಇದೀವಿ. ಫಸ್ಟಿಗೆ ನಮ್ಮ ಮಗನ್ಗೆ ಮುಡಿ ಕೊಡೋಣ ಅಂತ ಹೇಳ್ಬಿಟ್ಟು ಇಲ್ಲೇ ಹೊರಡ್ತಾ ಇದೀವಿ. ಇವಾಗ ಇಲ್ಲಿ ಫಸ್ಟಿಗೆ ನಾವು ಮುಡಿ ಕೊಡಕ್ಕೆ ಅಂತ ಬಂದಿದೀವಲ್ಲ, ಪ್ಲೇಸ್ ಎಲ್ಲಿದೆ ಅಂತ ಹೇಳ್ಬಿಟ್ಟು ನೋಡ್ತಾ ಇದೀವಿ. ಇನ್ನ ನಾವು ಬಂದು ನಾನು, ನಮ್ಮ ಯಜಮಾನ್ರು, ನಮ್ಮ ಮಗ, ಮತ್ತೆ ತರುಣ, ಮತ್ತೆ ಅವ್ರ ಅಕ್ಕ, ಅವ್ರ ಅಕ್ಕನ ಮಕ್ಳು, ಮತ್ತೆ ನಮ್ಮ ಅತ್ತೆ ಕೂಡ ಎಲ್ರು ಬಂದಿದ್ರು. ಇನ್ನು ಕಾರ್ ಡ್ರೈವರ್ ಕೂಡ ಇವರು ರಿಲೇಷನ್ ಏನೇನೆ, ಬೇರೆಯವ್ರೇನಲ್ಲ. ಮಾಮೂಲಿಯಾಗಿ ಹಿಂಗ್ ಕ್ಯಾಬ್ ಎಲ್ಲಾನು ಡ್ರೈವ್ ಮಾಡ್ತಾರೆ, ಅದೇ ತರಾನೇ ಅವರು ಮಾಡೋದು. ಇನ್ನು ನಾವು ಕರ್ಕೊಂಡು ಹೋಗಿದ್ವಿ. ಇನ್ನ ಇಲ್ಲಿಗೆ ಬಂದಿದೀವಲ್ಲ, ಅದೇನೆ ನೋಡ್ತಾ ಇದ್ವಿ. ಇನ್ನ ನೋಡಿ, ನನ್ ಮಗನು ಕೂಡ ಮುಡಿ ಕೊಟ್ಕೊಂಡ್ ಬಂದಿದ್ದಾನೆ. ನಮ್ಮ ಯಜಮಾನ್ರು ಕೊಡಲ್ಲ ಕೊಡಲ್ಲ ಅಂತ ಹೇಳ್ಬಿಟ್ಟು ಅವರು ಕೂಡ ಹೋಗ್ಬಿಟ್ಟು ಕೊಟ್ಬಿಟ್ಟು ಬಂದಿದ್ದಾರೆ. ಅದೇ ಆಶ್ಚರ್ಯ, ಅಲ್ಲಿ ಅವರು ಕಾರ್ ಡ್ರೈವರ್ ಇದ್ರಲ್ಲ, ಅವರು ಹೇಳ್ತಾ ಇದ್ರು, ನಾನು ಒಂದು ಪ್ಲೇಸ್ ಅಲ್ಲಿ ಹೀಗೆ ಮಾಡಿದ್ದೆ, ಕೊಡಲ್ಲ ಕೊಡಲ್ಲ ಅಂತ ಹೇಳ್ಬಿಟ್ಟು ಎಲ್ರಿಗಿಂತ ಮುಂಚೆನೆ ನಾನೇ ಹೋಗಿ ಮುಡಿ ಕೊಟ್ಬಿಟ್ಟು ಬಂದ್ಬಿಟ್ಟಿದ್ದೆ ಅಂತ ಹೇಳ್ತಾ ಇದ್ರು. ಅದೆಲ್ಲ ಆಕಸ್ಮಿಕವಾಗಿ ನಡೆಯುತ್ತೆ ಒಂದೊಂದ್ಸಲ ಅಂತ ಅವರು ಅದನ್ನ ಹೇಳ್ತಾ ಇದ್ರು. ನಾನು ವಾಯ್ಸ್ ಡಿಸ್ಟರ್ಬೆನ್ಸ್ ಇರೋದ್ರಿಂದ ಮ್ಯೂಟ್ ಮಾಡಿದೀನಿ. ಇನ್ನ ಇವ್ರು ಮುಡಿ ಎಲ್ಲ ಕೊಡೋಷ್ಟೊತ್ತಿಗೆ ಒಂದು 6:30ನೇ ಆಗ್ಬಿಟ್ಟಿತ್ತು. ಅಷ್ಟೊತ್ತಿಗೆ ಫುಲ್ ಬೆಳಕಾಗ್ಬಿಟ್ಟಿತ್ತು. ನಾವ್ ಎದ್ದಿದ್ದು 4:30. 4:30ಯಿಂದ ಇಷ್ಟೊತ್ತಾಯ್ತು ಮುಡಿ ಕೊಡೋಷ್ಟೊತ್ತಿಗೆನೆ. ಜನನು ಕೂಡ ತುಂಬಾ ಜಾಸ್ತಿ ಇದ್ರು. ಇನ್ನ ನಾವು ಇಲ್ಲಿ ತುಂಗಭದ್ರಾ ನದಿ ಹತ್ರ ಬಂದಿದೀವಿ. ಅದೇ ನೀರಂತ ಇಲ್ಗುನು ಬರೋದು. ನೋಡಿ, ಸಾವಿರಾರು ಜನ ಇದ್ರು. ಇವತ್ತು ಏಕಾದಶಿ ಆಗಿರೋದಕ್ಕೂನು ತುಂಬಾ ಅಂದ್ರೆ ತುಂಬಾ ಜನ ಇದ್ರು. ಹಾಗೇನೆ ನಮ್ಮ ವೆಡ್ಡಿಂಗ್ ಆನಿವರ್ಸರಿನೂ ಇವತ್ತೇ ಬಿದ್ದಿತ್ತು ಈ ವರ್ಷ. ಈ ವೆಡ್ಡಿಂಗ್ ಆನಿವರ್ಸರಿ ಬಂದು 9ನೇ ವರ್ಷದ ವೆಡ್ಡಿಂಗ್ ಆನಿವರ್ಸರಿ. ಇನ್ನು ಇವತ್ತೇನೆ ಬಿದ್ದಿತ್ತು. ಅಂಡ್ ತುಂಬಾ ಒಳ್ಳೆ ದಿನ ರಾಯರ್ ಕರೆಸ್ಕೊಂಡಿದ್ದಾರೆ ಅಂತ ಹೇಳ್ತಾ ಇದ್ರು. ಹೌದು ಅಂತ ಅದನ್ನೇ ಮಾತಾಡ್ಕೊಂಡು ಸುತ್ತ ಪ್ಲೇಸ್ ಎಲ್ಲ ನೋಡ್ತಾ ಇದ್ವಿ, ಎಲ್ಲಿ ಜಾಗ ಇದೆ ಅಂತ ಹೇಳಿ. ಇನ್ನ ನಾವು ರೂಮ್ ಬುಕ್ ಮಾಡ್ಲಿಲ್ಲ ಅಲ್ಲ ಫ್ರೆಶ್ ಅಪ್ ಆಗ್ಲಿಕ್ಕೆ ಅಂತ ಹೇಳಿ, ಎಲ್ಲ ಇಲ್ಲೇ ಫ್ರೆಶ್ ಅಪ್ ಆಗೋಣ ಅಂತ ನೋಡ್ತಾ ಇದೀವಿ. ಅಂದ್ರೆ ಇಲ್ಲಿ ಪ್ರೈವೇಟ್ ಆಗಿ ಡ್ರೆಸ್ ಚೇಂಜಿಂಗ್ ಎಲ್ಲ ಮಾಡ್ಲಿಕ್ಕೆ ಅಂತ ಎಲ್ಲ ಸಪರೇಟ್ ಆಗಿ ಇದೆ, ಜಾಗ ಇದೆ. ಲೇಡೀಸ್ ಎಲ್ಲ ಸಪರೇಟ್ ಆಗಿ ಯೂಸ್ ಮಾಡ್ಕೊಬಹುದು, ಅದು ಕೂಡ ಇದೆ. ಇನ್ನ ನಾವು ಅಷ್ಟು ದೂರದಿಂದ ಬಂದು ನದಿಯಲ್ಲಿ ಮುಳುಗಿ ಸ್ನಾನ ಮಾಡಿಲ್ಲ ಅಂತಂದ್ರೆ ಹೇಗೆ ಅಂತ ಅನ್ಬಿಟ್ಟು ಸರಿ ಇಲ್ಲೇನೆ ಮಾಡ್ಕೊಳ್ಳೋಣ, ಇನ್ನ ರೂಮಲ್ಲಿ ಮಾಡೋದು ಅಷ್ಟೊಂದ್ ಚೆನ್ನಾಗಿರಲ್ಲ ಬಿಡು ಅಂತ ಹೇಳ್ಬಿಟ್ಟು ಇಲ್ಲೇನೆ ನದಿ ಹತ್ರನೇ ಸ್ನಾನ ಎಲ್ಲ ಮಾಡ್ಕೊಂಡು ಇಲ್ಲೇನೆ ಎಲ್ಲಾನು ರೆಡಿ ಆಗ್ಬಿಟ್ಟು ಇವಾಗ ನಾವು ಹೊರಡ್ತಾ ಇದೀವಿ. ಇದು ಇವಾಗ ಹೊರಡ್ತಾ ಇರೋಂಥದ್ದು ಬಂದು ದೇವಸ್ಥಾನದ ಹತ್ರ. ಅಲ್ಲೇನೆ ನಾವು ಫಸ್ಟ್ ಕಾರಲ್ಲಿ ಲಗೇಜ್ ಇಟ್ಬಿಡೋಣ ಅನ್ಕೊಂಡು ಹೋಗ್ತಾ ಇದ್ವಿ. ಇಲ್ಲೆಲ್ಲ ಅಂಗಡಿಗಳಲ್ಲೇನೆ ಇಸ್ಬಿಟ್ಕೊಳ್ತಾರಂತೆ. ಅಂದ್ರೆ ನಾವ್ ಏನಾದ್ರು ಪರ್ಚೇಸ್ ಮಾಡ್ತೀವಲ್ವಾ, ಅವರೇನೆ ಅಲ್ಲಿ ಫ್ರೀ ಆಗಿ ಬ್ಯಾಗ್ ಎಲ್ಲಾನು ಇಡ್ಸ್ಕೊಂತಾರಂತೆ. ನಾವು ಈ ಕಡೆಯಿಂದ ಹೋಗ್ತಾ ಇರೋದಲ್ವಾ ಬ್ಯಾಕ್ ಸೈಡ್ ಇಂದ, ಹಿಂಗ್ ಕಾರು ಬಂದು ಫ್ರಂಟ್ ಅಲ್ಲಿ ದೂರ ಇದೆ, ಇನ್ನು ಅಲ್ಲಿಗೆ ಹೋಗಕ್ ಆಗಲ್ಲ ಅಂತ ಹೇಳ್ಬಿಟ್ಟು ನಾವ್ ಇಲ್ಲೇ ಇಟ್ವಿ. ಮತ್ತೆ ಸ್ಲಿಪ್ಪರ್ ಎಲ್ಲಾನು ಅಲ್ಲೇನೆ ಬಿಡಿ ಅಂತ ಹೇಳ್ತಾರೆ, ಅದೇನ್ ತೊಂದ್ರೆ ಇಲ್ಲ.
ಅಲ್ಲೇನೆ ಬಿಟ್ಬಿಟ್ಟು ಇನ್ನ ಲಗೇಜ್ ಕೂಡ ಇಟ್ಬಿಟ್ಟು ಹೋದ್ವಿ. ಅಂದ್ರೆ ನಾವೇನಾದ್ರೂ ಪರ್ಚೇಸ್ ಮಾಡ್ಬೇಕು ಆ ಶಾಪ್ ಅಲ್ಲಿ, ಹಂಗಿದ್ರೆ ಅವ್ರು ಇಡಿಸ್ಕೊಳ್ತಾರೆ, ಇಲ್ಲ ಅಂತಂದ್ರೆ ಬೇರೆ ಕಡೆ ದುಡ್ಡು ತಗೊಂಡು ಇಡಿಸ್ಕೊಳ್ತಾರೋ ಏನೋ ಗೊತ್ತಿಲ್ಲ. ನಾವಿಟ್ಟಿದ್ದು ಶಾಪಲ್ಲಿ ಬಂದು ದುಡ್ಡು ಏನು ಕೇಳಲಿಲ್ಲ, ಹಂಗೇನೆ ಇಡಿಸ್ಕೊಂಡ್ರು ಈ ತರ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ನಾವ್ ಇನ್ನ ಲಗೇಜ್ ಎಲ್ಲ ಇಟ್ಟು ಈಗ ಹೊರಡೋಣ ಅಂತ ಹೇಳ್ಬಿಟ್ಟು ಹೊರಡ್ತಾ ಇದೀವಿ. ಇನ್ನ ನಾವು ದೇವಸ್ಥಾನಕ್ಕೆ ದರ್ಶನಕ್ಕೆ ಹೋಗೋಷ್ಟೊತ್ತಿಗೆ ಒಂದು 9:30 ಹತ್ತತ್ರ ಆಗಿತ್ತು. ಇನ್ನು ಪೂಜೆ ಮಾಡಿಸ್ಲಿಕ್ಕೆ ಅಂತ ಹೇಳ್ಬಿಟ್ಟು ಮಾಮೂಲಿಯಾಗಿ ಪೂಜೆ ಸಾಮಾನೆಲ್ಲಾನು ತಗೊಂಡಿರೋಂಥದ್ದು. ಇಲ್ಲಿ ಪೂಜೆ ಸಾಮಾನ್ಗೆ ಮಾಮೂಲಿಯಾಗಿ ತೆಂಗಿನಕಾಯಿ ಇದೆಲ್ಲ ಕೊಡ್ತಾರಲ್ಲ, ಅದೆಲ್ಲ ಕೊಡಲ್ಲ. ನಾವು ಪ್ರಸಾದ ತರುವಾಗ ಸಿಗುತ್ತೆ ನೋಡಿ, ರೌಂಡ್ ಸಕ್ಕರೆ ತರ ಎಲ್ಲ, ಆ ತರ ಕೊಡ್ತಾರೆ. ಇನ್ನು ಅದ್ರ ಜೊತೆಗೆ ಊದ್ಗಡ್ಡಿ ಕೊಡ್ತಾರೆ, ಅದ್ರಲ್ಲಿ ರಾಯರ್ದು ಫೋಟೋ ಎಲ್ಲ ಇರುತ್ತೆ. ಇನ್ನು ಅದನ್ನೇನೆ ಪ್ರಸಾದ ಎಲ್ಲಾನು ತಗೊಂಡು ಇವಾಗ ನಾವು ಹೊರಡ್ತಾ ಇದ್ವಿ. ಹೂವ ತಗೊಳ್ಳೋಣ ಅಂತ ನೋಡಿದ್ವಿ, ಅವರು ಫಿಕ್ಸ್ ರೇಟ್ ಹೇಳ್ತಾ ಇದ್ರು. ಇನ್ನ ಸರಿ ಬೇಡ, ಮುಂದೆ ಎಲ್ಲಾದ್ರೂ ನೋಡೋಣ ಅಂತ ಅನ್ಬಿಟ್ಟು ಇವಾಗ ಹೊರಡ್ತಾ ಇದೀವಿ. ನಾವು ದೇವಸ್ಥಾನ ಹತ್ರ ಹೊರಡೋ ಅಷ್ಟೊತ್ತಿಗೆನೆ 9:30 ಆಗ್ಬಿಡ್ತು. ಇಲ್ಲಿ 2 ಗೇಟ್ ಇದೆ ಅಂತೆ. ಫಸ್ಟ್ ಈ ಕಡೆನೆ ಬಿಡ್ತಾರೆ ಹೋಗಿ ಅಂತ ಹೇಳಿದ್ರು. ಇವತ್ತು ಜನ ತುಂಬಾ ರಶ್ ಇರೋದ್ರಿಂದ ಈ ಕಡೆ ಬಿಡ್ಲಿಲ್ಲ. ಇನ್ನ ಫ್ರಂಟ್ ಗೇಟ್ ಅಲ್ಲೇನೆ ನಾವು ಹೋದ್ರೆ ಆಯ್ತು ಅಂತ ಹೇಳ್ಬಿಟ್ಟು ಹೋಗ್ತಾ ಇದೀವಿ. ಇಲ್ಲೂ ಕೂಡ ಹೂವ ತಗೊಳ್ಳೋಣ ಅಂತ ಹೇಳಿ ತಗೊಳ್ತಾ ಇದ್ವಿ. ಇಲ್ಲೂ ಕೂಡ ಸೇಮ್ ಪ್ರೈಸ್ ಏನೇ ಇತ್ತು. ಒಂದ್ 10 ರೂಪಾಯಿ ಕಡಿಮೆ ಮಾಡಿದ್ರು ಕಾಕಡ ಹೂವಿಗೆ. ಅದನ್ನ ನಾವು ತಗೊಳ್ಳಿಲ್ಲ, ಮಾಮೂಲಿ ಕನಕಾಂಬ್ರ ಹೂವನ್ನೇ ತಗೊಂಡ್ವಿ. ಚೆನ್ನಾಗಿತ್ತಲ್ಲ ಸಾಕು ಸ್ವಲ್ಪ ಸ್ವಲ್ಪನೇ ಅಂತ ಹೇಳಿ ಅಂತ. ಇನ್ನ ಬೇಡ ಬೇಡ ಅಂದ್ರು ನಮ್ಮ ಯಜಮಾನ್ರು ಕೊಡಿಸ್ತಾ ಇದ್ರು. ಇನ್ನ ನಮ್ಮ ಅಕ್ಕವ್ರ ಗಂಡ ಬಂದಿದ್ರಲ್ಲ, ಅವರು ಕೂಡ ತಗೊಳ್ಳಿ ತಗೊಳ್ಳಿ ಅಂತ ಹೇಳ್ತಾ ಇದ್ರು. ಇನ್ನ ಸರಿ ಅನ್ಬಿಟ್ಟು ತಗೊಂಡ್ವಿ. ಅಲ್ಲೆಲ್ಲ ಫಿಕ್ಸ್ ಹೂವ ರೇಟ್ ಏನೇ ಆಗ್ಲಿ ಫಿಕ್ಸ್ ಮಾಡ್ಕೊಂಡಿರ್ತಾರಂತೆ. ಎಷ್ಟು ಒಂದ್ 3 ಜಾಗದಲ್ಲಿ ನೋಡಿದ್ರು ಒಂದೇ ರೇಟ್ ಹೇಳ್ತಾ ಇದ್ರು, ಕಡಿಮೆ ಮಾಡಲ್ಲ ಕಡಿಮೆ ಮಾಡಲ್ಲ ಅಂತ ಹೇಳಿ. ಇನ್ನ ಅಲ್ಲಿ ತುಂಬಾ ಬಿಸಿಲಿರುತ್ತೆ. ಬೆಳಗಿನ ಜಾವನೇನೆ ಸಖತ್ತು ಬಿಸಿಲಿತ್ತು, ತುಂಬಾ ಟಯರ್ಡ್ ಆಗ್ಬಿಡುತ್ತೆ ಹೋಗೋರು ನೋಡ್ಕೊಂಡು ಹೋಗಿ. ತುಂಬಾ ಬಿಸಿಲು ಇರುತ್ತೆ ಅಲ್ಲಿ, ಆಂಧ್ರ ಸೈಡ್ ಅಲ್ವಾ. ಇನ್ನ ಹೂವೆಲ್ಲಾನು ತಗೊಂಡು ಇವಾಗ ನಾವು ಕೂಡ ದರ್ಶನ ಮಾಡ್ಲಿಕ್ಕೆ ಅಂತ ಹೋಗ್ತಾ ಇದೀವಿ.
ಅಲ್ಲೇ ಐತಲ್ಲ.
50 ಕೊಡಲ್ವಂತ ಅವ್ರು ಬಿಡಿ.
ಇಲ್ಲ ಬಿಡು.
ಸೋನಿಕಾ, ಸೋನಿಕಾ, ಹೆಂಗೈತೆ ಫೀಲಿಂಗ್ಸ್ ಮಂತ್ರಾಲಯ ಇದು? ಆಹಾ, ಏನ್ ಚೆನ್ನಾಗೈತೆ. ಇದ್ರಲ್ಲಿ ಒಂದೊಂದು ಒಂದೊಂದು ಕತೆ ಐತೆ.
ಫೀಲೇ ಬೇರೆ. ಇಲ್ಲಿ ಗೇಟಿಂದ ಇಲ್ಲಿಗೆ ಎಂಟ್ರಿ ಆದ್ವಲ್ಲ, ಇದ್ರ ಫೀಲೇ ಬೇರೆ. ಒಂದ್ಸಲ ನೋವು ಒಂಥರ ನೆಮ್ಮದಿ.
ಸ್ವಲ್ಪ ಶೇಕಿಂಗ್ ಆಯ್ತು ಬಿಡಿ ಜಾಸ್ತಿ.
ಇನ್ನ ನಾವು ದೇವ್ರ ದರ್ಶನ ಮಾಡ್ಲಿಕ್ಕೆ ಅಂತ ಹೋಗ್ತಾ ಇರ್ಬೇಕಾದ್ರೆ ಹೊರಗಡೆ ನೋಡಿ, ಟಿವಿ, LED ಟಿವಿಯಲ್ಲಿ ಕಾಣಿಸ್ತಿದೆ ದೇವ್ರು. ಅಷ್ಟು ಹೊರಗಡೆಗೆ ಕಾಣಿಸುತ್ತೆ. ಮತ್ತೆ ಒಳಗಡೆ ವಿಡಿಯೋ ಎಲ್ಲ ತೆಗಿಯೋಗಿಲ್ಲ. ನೋಡಿದ್ರೆ ನೀವು ಇಲ್ಲೇನೆ ದೇವ್ರ ದರ್ಶನ ಮಾಡ್ಕೊಳ್ಳಿ, ಯಾಕಂದ್ರೆ ನಿಮ್ಗೂ ಒಳ್ಳೇದ್ ಮಾಡಿ ರಾಯರು, ನಮ್ಗೂ ಒಳ್ಳೇದ್ ಮಾಡ್ಲಿ. ಇನ್ನ ನಾವು ಇಲ್ಲಿ ಕ್ಯೂ ತುಂಬಾ ಇತ್ತು. ಮಾಮೂಲಿ ನಮ್ಗೆ ದರ್ಶನ ಸಿಗ್ಬೋದು ಅಂತ ಹೇಳ್ಬಿಟ್ಟು ಅಲ್ಲಿಗೆ ಹೊರಟ್ವಿ. ಫಸ್ಟ್ ದೇವ್ರಿಗೆ ಅಲ್ಲಿ ದೇವಸ್ಥಾನಕ್ಕೆ ಪೂಜೆ ಮಾಡಿಸ್ಕೊಂಡು. ಇನ್ನ ಜನ ಜಾಸ್ತಿ ಇದ್ರಲ್ವಾ, ಹಾಗಾಗಿ ಇನ್ನ ಸಪ್ರೇಟ್ ಆಗಿ ಟಿಕೆಟ್ ತಗೊಂಡೇ ಹೋಗೋಣ ಅಂತ ಹೇಳ್ಬಿಟ್ಟು ಬಂದ್ವಿ. ಇಲ್ಲಿ ಒಂದು ನಾಲ್ಕು ಅಥವಾ ಐದ್ ಜನ ಹೋಗ್ಬೋದು. 1000 ರೂಪಾಯಿ ಟಿಕೆಟ್ ಇಲ್ಲಿ ಚಾರ್ಜ್ ಮಾಡ್ತಾರೆ. ಇನ್ನ ಸರಿ ಬಿಡು, ಇನ್ನ ತುಂಬಾ ಜನ ಇದ್ರು, ಇನ್ ದರ್ಶನನೂ ಕೂಡ ತುಂಬಾ ಲೇಟ್ ಆಗ್ಬಿಡುತ್ತೆ ಅಂತ ಹೇಳಿ ನಾವು ಟಿಕೆಟ್ನೇ ತಗೊಂಡ್ವಿ. ನಾವು ಹೋಗಿದ್ದು ಒಂದ್ 10 ಜನ ಇದ್ವಲ್ಲ, 10 ಜನಕ್ಕೆ 2000 ರೂಪಾಯಿ ಆಯ್ತು. ಇನ್ನ ಈ ಟಿಕೆಟ್ ಕೌಂಟರ್ ಓಪನ್ ಆಗೋದು ಬಂದು ಮಾರ್ನಿಂಗ್ 10 ಓ ಕ್ಲಾಕಿಗೆ. ನಾವು ಇಲ್ಲಿ 1 ಅವರ್ ವೆಯ್ಟ್ ಮಾಡಿದ್ವಿ. ಆವಾಗ ಸ್ವಲ್ಪ ವಿಡಿಯೋಸ್, ಫೋಟೋಸ್ ತಕೊಳ್ಳೋಣ ಅಂತ ಹೇಳ್ಬಿಟ್ಟು ಸ್ವಲ್ಪ ತಗೊಳ್ತಾ ಇದ್ವಿ. ಯಾರಾದ್ರೂ ಈ ತರ ಟೈಮಲ್ಲಿ ಹೋದಾಗ ಟಿಕೆಟ್ ತಗೊಂಡು ಹೋಗೋ ಪರಿಸ್ಥಿತಿ ಬಂತು ಅಂತ ಅಂದ್ರೆ ಒಂದು 10 ಗಂಟೆವರೆಗೂನು ಕಾಯ್ಬೇಕಾಗುತ್ತೆ. ಹಾಗಾಗಿ ನೀವು ರೂಮಲ್ಲೇನೆ ರೆಸ್ಟ್ ಮಾಡ್ಕೊಂಡು ಆಮೇಲೆನೆ ಹೊರಡಿ ಟಿಕೆಟ್ ತಗೊಳ್ಳೋದಿಕ್ಕೆ. ಒಂದು ಹಾಫ್ ಅನ್ ಅವರ್ ಮುಂಚೆ ಹೋದ್ರೆ ಸಾಕಾಗುತ್ತೆ. ಇನ್ನ ನಮ್ಗೂ ಇವಾಗ 10 ಗಂಟೆ ಆಯ್ತು, ಇವಾಗ ಬಿಟ್ರು. ನಾವಿಲ್ಲಿ ಒಳಗಡೆ ಬಂದಿದೀವಿ. ನೋಡ್ತಾ ಇರ್ಬೋದು ನೀವು, ಇಲ್ಲಿನ ವೈಬ್ಸ್ ಏನೋ ಒಂಥರ. ಒಳಗಡೆ ಬಂದ ತಕ್ಷಣ ಮನ್ಸಿಗೆ ಇನ್ನೂ ಸಮಾಧಾನ ಆಯ್ತು. ನಾವು ಸ್ಟಾರ್ಟಿಂಗ್ ಎಂಟ್ರೆನ್ಸ್ ಹೊರಗಡೆ ಬಂದಾಗ್ಲೇನೆ ಸಮಾಧಾನ ಆಗಿತ್ತು. ಇನ್ನು ಅಲ್ಲಿ ರಾತ್ರಿ ಅಲ್ಲಿ ಮಲ್ಕೊಂಡಾಗಂತೂ ಇನ್ನು ನೆಮ್ಮದಿ ಅಂತ ಅನ್ನಿಸ್ತು. ಏನೋ ಮೈಯೆಲ್ಲ ಹಗುರ ಅಂತ ಅನ್ನಿಸ್ತಾ ಇತ್ತು. ಆ ತರ ಫೀಲಿಂಗ್ ಬರ್ತಾ ಇತ್ತು ಅಲ್ಲಿ ರಾಯಲ್ ಮಂತ್ರಾಲಯದಲ್ಲಿ. ಈಗ ಒಳಗಡೆ ಬಿಟ್ರಲ್ಲ, ಇಲ್ಲಿ ಇನ್ನೂ ಚೆನ್ನಾಗಿತ್ತು. ಎಷ್ಟು ಚೆನ್ನಾಗಿದೆ ಗೊತ್ತಾ ರಾಯರ ದೇವಸ್ಥಾನ, ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ನಮ್ಗಂತೂ ಒಂದ್ ಹೋದ ವರ್ಷನೇ ಹೋಗ್ಬೇಕು ಅಂತ ಅನ್ಕೊಂಡು ಹೋಗೋದಿಕ್ ಆಗಿರ್ಲಿಲ್ಲ. ಆದ್ರೆ ರಾಯರು ಇವತ್ತು ನಮ್ಮ ಮದುವೆ ವಾರ್ಷಿಕೋತ್ಸವ ದಿನಾನೇ ನಮ್ನ ಕರೆಸ್ಕೊಳ್ತಾರೆ ಅಂತ ಗೊತ್ತಿಲ್ಲ. ನನ್ಗಂತೂ ತುಂಬಾ ಅಂದ್ರೆ ತುಂಬಾ ಈ ವರ್ಷ ಸ್ಪೆಷಲ್ ಅಂತಾನೆ ಹೇಳ್ಬೋದು. ಇದೇ ಫಸ್ಟ್ ನಮ್ಮನೆಗೆ ರಾಯರು ಕೂಡ ಬಂದ್ರು ಅಂತಾನೆ ಹೇಳ್ಬೋದು. ಅಷ್ಟು ಒಳ್ಳೇದಂತ ಅನ್ನಿಸ್ತು. ಯಾರಾದ್ರೂ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತಂದ್ರೆ ಖಂಡಿತ ಒಂದ್ಸಲ ನೀವು ರಾಯರ ಮಠಕ್ಕೆ ಹೋಗ್ ಬನ್ನಿ.
ಗ್ರಂಥಕ್ಕೆ ಪ್ರಕಾಶಿಸುವ ವ್ಯಾಖ್ಯಾನವನ್ನು ರಚಿಸುವಾಗ ಈ ಸ್ವರ್ಣಿಮ ದುರ್ಗವೆಯನ್ನು ತಾವೇ ನಿರ್ಮಾಣ ಮಾಡಿ ಶ್ರೀಕೃಷ್ಣನ ಸನ್ನಿಧಾನದಲ್ಲಿ ಇಟ್ಟು ಪೂಜಿಸಿ ತೆಗೆದುಕೊಂಡು ಬರ್ತಕ್ಕಂತಹದ್ದು ಸರ್ವಸಿದ್ಧಿಯನ್ನು ಕೊಡ್ತಕ್ಕಂತಹದ್ದು. ಇದೇ ಕೃಷ್ಣನ ಉಪಾಸನಾ ಬಲದಿಂದ ಸನ್ನಿಧಾನದಲ್ಲಿ ಸರ್ವಸಿದ್ಧಿಯಂತ್ರ ಸಂತಾನ.
ತುಂಬಾ ಅಂದ್ರೆ ತುಂಬಾ ಒಳ್ಳೇದಾಗುತ್ತೆ. ಇನ್ನ ಇವತ್ತು ಏಕಾದಶಿ ಇದ್ದಿದ್ರಿಂದ ರಾಯರು ಉಪವಾಸ ಅಲ್ವಾ, ನಮ್ಗೆ ಮಂತ್ರಾಕ್ಷತೆ ಏನು ಸಿಕ್ಲಿಲ್ಲ. ಇನ್ನ ದರ್ಶನ ಸಿಕ್ತು, ಒಳ್ಳೆ ದಿನ ಕರೆಸ್ಕೊಂಡಿದ್ದಾರೆ ಅಂತ ನಮಗೂ ಕೂಡ ತುಂಬಾ ಅಂದ್ರೆ ತುಂಬಾ ಮನ್ಸಿಗೆ ನೆಮ್ಮದಿ ಆಯ್ತು. ಇನ್ನ ಇವಾಗ ದರ್ಶನ ಎಲ್ಲ ಮಾಡ್ಕೊಂಡು ನಾವು ಹೊರಗಡೆ ಬಂದ್ವಿ. ಬಂದಾದ್ಮೇಲೆ ಈ ತರ ಎಕ್ಸಿಬಿಷನ್ಸ್ ತರ ಅಂದ್ರೆ ದೇವ್ರನ್ನ ಎಲ್ಲಾ ವಿಧದಲ್ಲೂನು ಅಲಂಕಾರ ಮಾಡಿ ಮತ್ತೆ ಯಾರಾದ್ರೂ ದಾನ ಎಲ್ಲ ಕೊಟ್ಟಿರ್ತಾರೆ ನೋಡಿ, ಅದೆಲ್ಲಾನು ಈ ತರ ಒಂದು ಗ್ಲಾಸ್ ಇದೆ ಇಲ್ಲಿ ಒಳಗಡೆ ಎಕ್ಸಿಬಿಷನ್ ತರ ನಾವು ಹೊರಗಡೆಯಿಂದ ನೋಡ್ಬೋದು, ಆ ತರ ಇಟ್ಟಿದ್ದಾರೆ. ಕೃಷ್ಣ ರಾಯರು ಮತ್ತೆ ರಾಯರು ಬೆಳ್ಳಿದು ತೊಟ್ಲುಗಳು, ಇನ್ನ ಇದ್ರ ಜೊತೆಗ್ ಬಂತು ಅಂದ್ರೆ ಅದೇ ತಾಂಜಾವೂರ್ ಪೇಂಟಿಂಗ್ಸ್, ಡ್ರಾಯಿಂಗ್ಸ್ ಎಲ್ಲಾನು ತುಂಬಾ ಚೆನ್ನಾಗಿದೆ. ನೀವು ಹಾಗೇನೆ ನೋಡ್ಕೊಂಡ್ ಬನ್ನಿ ಆಯ್ತಾ.
ಎಲ್ಲ ಬೆಳ್ಳಿ ಇದ್ದಾರವು. ಮಂತ್ರಾಲಯ ಫುಲ್ಲು ಊಟ ಕೊಡೋರೇನೋ ಈಗ.
ಇವತ್ತು ಏಕಾದಶಿ ಅಲ್ವಾ? ಇಲ್ಲ.
ಶಾಪಿಂಗ್ ಮಾಡೋದು ಈಗ ಶಾಪಿಂಗ್.
ಇದು ಮಾಮೂಲಿ ತರ ಪ್ಲೈನ್ ಸಿಗುತ್ತಾ
ಇನ್ನ ಇವಾಗ ಹೊರಗಡೆ ಬಂದ್ವಿ ದೇವಸ್ಥಾನದಿಂದ. ಇಲ್ಲಿ ಬರ್ತಾ ರಾಯರ್ದು ಬುಕ್ಕು ಮತ್ತೆ ಫೋಟೋ ತಗೊಳ್ಳೋಣ ಅಂತ ಹೇಳಿ ನೋಡ್ತಾ ಇದ್ವಿ. ಇದು ನಾನು ಹಿಡ್ಕೊಂಡಿದ್ದೀನಲ್ಲ, ಈ ಫೋಟೋನ ನಾನು ನಮ್ಮ ಮನೆಗೆ ತಂದಿದ್ದೀನಿ. ರಾಯರು ಈ ರೂಪದಲ್ಲಿ ನಮ್ಮ ಮನೆಗೆ ಬಂದಿದ್ದಾರೆ ಅಂತಾನೆ ಹೇಳ್ತೀನಿ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿತ್ತು ಈ ಫೋಟೋ. ವಿಡಿಯೋದಲ್ಲೂ ಕೂಡ ಅಷ್ಟೇ ಚೆನ್ನಾಗಿ ಕಾಣಿಸ್ತಾ ಇದೆ. ನಾನಿದು ನಮ್ಮ ಮನೆಗೆ ಬಂದ್ಮೇಲೆ ಮೊದಲನೇ ವಾರ ಪೂಜೆ ಮಾಡ್ತೀನಲ್ಲ, ಬ್ಲಾಗ್ನು ಕೂಡ ನಾನು ಶೇರ್ ಮಾಡ್ಕೊಳ್ತೀನಿ. ಇನ್ನ ಇವಾಗ ನಾನು ನಮ್ಮ ಹುಡುಗ ತರುಣ ಹಿಂಸೆ ಮಾಡ್ದ ಅಂತ ಹೇಳ್ಬಿಟ್ಟು ಕೈಗೆ ಮೆಹಂದಿ ಹಾಕ್ಸ್ಕೊಳ್ತಾ ಇದ್ದೀನಿ. ಮಾಮೂಲಿ ಇದೆಲ್ಲ ಜಾತ್ರೆಯಲ್ಲಿ ಹಾಕ್ತಾರಲ್ಲ ಅದು ಇದು, ಅವನು ಹಾಕ್ಸ್ಕೋಕ್ ಹಾಕ್ಸ್ಕೋಕ್ ಅಂತ ಹಿಂಸೆ ಮಾಡಿ ಅವನೇ ಹಾಕ್ಸ್ಕೊಡ್ತಾ ಇದ್ದಾನೆ. ಇದು ಅವನು ಹಾಕ್ಸಿರೋ ಅಂತದ್ದೇ ಮೆಹಂದಿ.
ಮಾಮೂಲಿಯಾಗಿ ಫ್ಲವರ್ ಮತ್ತೆ ಈ ತರ ಫಿಂಗರ್ಸಿಗೆಲ್ಲ ಮಾಮೂಲಿ ಡಿಸೈನ್ ಮಾಡಿಸಿದಾನೆ. ಅಂಡ್ ಬಲ್ಗೈಗೆ ಬಂದು ರಾಯರ್ದು ಫೋಟೋನ ಹಾಕ್ಸಿದಾನೆ. ಹಿಂಸೆ ಮೇಲೆ ಹಾಕ್ಸ್ತಾ, ನನ್ಗೆ ಇದೆಲ್ಲ ಇಷ್ಟ ಆಗೋದಿಲ್ಲ. ಇದೆಲ್ಲ ಜಾತ್ರೆ ಜಾತ್ರೆ ತರ ಅನ್ಸುತ್ತೆ, ನನ್ಗೆ ಅಷ್ಟೊಂದು ಇಷ್ಟ ಆಗೋದಿಲ್ಲ. ಬಟ್ ಅವನು ಹೇಳಿದಕ್ಕೆ, ಹಿಂಸೆ ಮಾಡಿದಕ್ಕೆ ಅಂತ ಹೇಳಿ ಹಾಕ್ಸ್ಕೊಂಡಿದೀನಿ. ಇನ್ನ ರಾಯರು ಕೂಡ ಹಾಕ್ಸ್ಕೊಂಡ ನಮ್ ತರುಣ. ತುಂಬಾ ಚೆನ್ನಾಗಿತ್ತು. ಓಕೆ, ಯಾವಾಗ್ಲೂ ಒಂದ್ಸಲ ಅಲ್ಲ, ಓಕೆ ಬಿಡು ಅಂತ ಹೇಳ್ಬಿಟ್ಟು ನಾನು ಸುಮ್ನೆ ಆದೆ. ಇನ್ನ ನಮ್ಮ ಹುಡುಗಿನೂ ಕೂಡ ಹಾಕ್ಸ್ಕೊಂಡ್ಲು. ಅವಳುನು ಅಷ್ಟೇನೆ, ರಾಯರ್ದು ಚಿತ್ರ ಬರುತ್ತಲ್ಲ, ಅದನ್ನ ಹಾಕ್ಸ್ಬಿಟ್ಟು ಮಾಮೂಲಿಯಾಗಿ ಓಂ ಅಂತ ಹಾಕ್ಸ್ಕೊಂಡ್ಲು. ತುಂಬಾ ಚೆನ್ನಾಗ್ ಹಾಕಿದ್ರು, ಪರವಾಗಿಲ್ಲ. ಇನ್ನ ಅದಾದ್ಮೇಲೆ ನಾವು ಮುಂದಕ್ ಬಂದ್ವಿ. ಇಲ್ಲೇ ಏನಾದ್ರೂ ತಗೊಳ್ಳೋಣ ಅಂತೆಲ್ಲ ನೋಡ್ತಾ ಇದ್ವಿ. ಮಾಮೂಲಿ ಹೊರ್ಗಡೆ ಬರ್ತೀವಲ್ಲ, ಅದೇ ಜಾಗನೇನೆ, ಬರ್ತಾನೇನೆ ಎಲ್ಲಾನು ಸಿಕ್ಬಿಡುತ್ತೆ. ಇನ್ನ ಫೋಟೋನು ಕೂಡ ಎಲ್ಲಾನು ತಗೊಂಡು ಇವಾಗ ಹೊರಡ್ತಾ ಇದೀವಿ ಕಾರ್ ಹತ್ರ ಹೋಗೋಣ ಅಂತೇಳಿ. ಆಲ್ಮೋಸ್ಟ್ ಒಂದು 11:30 ಹತ್ತತ್ರನೇ ಆಗಿತ್ತು ಅನ್ಕೊಳ್ತೀನಿ. ಇವತ್ತು ನಮ್ಗೆ ಹಶ್ವೆ ಆಗಿಲ್ಲ ತುಂಬಾ. ಬೇರೆ ಟೈಮಲ್ಲೆಲ್ಲ ಹಶ್ವೆ ಆಗುತ್ತೆ. ನಿಜವಾಗ್ಲೂ ಇವತ್ತು ದರ್ಶನ ಮುಗಿಸಿ ಹೊರಗಡೆ ಬಂದು ನಾವು ಕುತ್ಕೊಳ್ಳೋವರೆಗೂ ನಿಜವಾಗ್ಲೂ ನಮ್ಗೆ ಹಶ್ವೆನೇ ಕಾಣಿಸಿಲ್ಲ. ಇನ್ನ ಸರಿ ಅಂತ ಹೇಳಿ ಇನ್ನ ನಾವು ಊಟನೂ ಮಾಡ್ಲಿಲ್ಲ, ಪ್ರಸಾದನೂ ಸಿಕ್ಲಿಲ್ಲ ಅಲ್ಲ, ಏಕಾದಶಿ ಇತ್ತು ಅಂತ ಹೇಳಿ. ಇನ್ನ ಅದಾದ್ಮೇಲೆ ನಾವು ಇಲ್ಲೇ ಪಂಚಮುಖಿ ಆಂಜನೇಯ ದೇವಸ್ಥಾನನ ನೋಡ್ಕೊಂಡ್ ಬರ್ಬೇಕು ಇಲ್ಲಿಗೆ ಬಂದ್ರೆ ಅಂತ ಹೇಳಿದ್ರು. ಇನ್ನ ಇಲ್ಲಿಗೆ ಬಂದಿದೀವಿ. ನಾವು ತುಂಬಾ ಚೆನ್ನಾಗಿ ನಮ್ಗೆ ಎಲ್ಲಾ ಕಡೆನೂ ದರ್ಶನ ಆಯ್ತು. ಅಂದ್ರೆ ಇಲ್ಲಿ ನಾವು ಒಳಗಡೆ ಹೋಗ್ಲಿಲ್ಲ, ಹೊರಗಡೆಯಿಂದಾನೇ ದರ್ಶನ ಮಾಡಿದ್ವಿ. ಯಾಕಂತಂದ್ರೆ ತುಂಬಾ ಜನ ಅಂದ್ರೆ ತುಂಬಾ ಜನ ಇದ್ರು. ಹಾಗಾಗಿ ಹೊರಗಡೆಯಿಂದಾನೇ ದರ್ಶನ ಮಾಡ್ಕೊಂಡು ಬಂದ್ವಿ. ಈ ಪ್ಲೇಸ್ ತುಂಬಾ ಚೆನ್ನಾಗಿದೆ. ಇಲ್ಲಿ ಬಂದು ರಾಯರು ಕೂಡ ತಪಸ್ ಮಾಡಿದ್ರಂತೆ. ಅಂಡ್ ಆಂಜನೇಯ ಸ್ವಾಮಿ ವರ ಕೊಟ್ಟಿದ್ದಿಲ್ಲೇ ಅಂತೆ. ಅಂಡ್ ಅಲ್ಲಿ ಆಂಜನೇಯ ಸ್ವಾಮಿ ಮಲ್ಕೊಳ್ತಾ ಇದ್ರಲ್ಲ, ಅದು ಬೆಡ್ ಮತ್ತೆ ಬೆಡ್ಶೀಟ್ ಎಲ್ಲಾನು ಕಲ್ಲಲ್ಲೇ ಇದೆ. ಅದನ್ನ ತೋರಿಸ್ತೀನಿ ನಿಮ್ಗೆ. ಎಷ್ಟು ಚೆನ್ನಾಗಿತ್ತು ಗೊತ್ತಾ ಈ ಪ್ಲೇಸು, ತುಂಬಾ ಪೀಸ್ಫುಲ್ ಆಗಿತ್ತು. ನಾನು ಇನ್ನ ಮುಂದಕ್ಕೆ ಏನೋ ವಾಯ್ಸ್ ಓವರ್ ಕೊಡೋದಿಕ್ ಹೋಗೋದಿಲ್ಲ. ಹೀಗೇನೆ ಇಲ್ಲಿ ಹೇಗಿದೆ ವಾತಾವರಣ ಹಾಗೇನೆ ಎಂಜಾಯ್ ಮಾಡಿ ನೀವು ಕೂಡ. ಹಾಗೇನೆ ನಾನು ಇವಾಗ ವಿಡಿಯೋನ ಶೇರ್ ಮಾಡ್ತೀನಿ.
ಅದು ದೇವಸ್ಥಾನನ ಕ್ಲೀನಾಗಿ ಇಡಿ ಅಂತ ಬರ್ದವ್ರು.
ನೋಡಮ್ಮ, ಹಾಸಿಗೆ.
ಇದು ದಿಂಬು, ಇದು ಕಲ್ಗಳಿಕ್ಕೋರ್ ನೋಡಿ ಇಲ್ಲಿ.
ಇಷ್ಟ ಕುಂತೈತ್ ನೋಡು.
ಸಾಕಾ?
ಯಾರೋ ಹುಡುಗ ಹೇಳ್ಕೊಂಡೈತೆ ಈಗ.
ಅಂತ.
ಪುಷ್ಪಕ ವಿಮಾನ.
ಅದು ಮಾಡುವ ಅಲ್ಲಿ ಆಟ ವಿಮಾನನ ಅಲ್ಲಿ ಆಟ.
ನಿಹಾಲ್.
ಓ ಕಾಯ್ತಿತ್ತಾ?
ನಡ್ರಿ ಸುಮ್ಮನೆ ಮನೆ ಕಡೆಗೆ ಹೋಗೋಣ.
ಇನ್ನ ದರ್ಶನ ಎಲ್ಲ ಆದ್ಮೇಲೆ ಸ್ವಲ್ಪ ಅಲ್ಲೇ ಕುತ್ಕೊಂಡ್ವಿ, ಮನ್ಸಿಗೆ ನೆಮ್ಮದಿ ಆಯ್ತು. ಎಷ್ಟು ಚೆನ್ನಾಗಿದೆ ಗೊತ್ತಾ ಇಲ್ಲೆಲ್ಲ ವಾತಾವರಣ, ತುಂಬಾ ಚೆನ್ನಾಗಿತ್ತು. ಇನ್ನು ಅದಾದ್ಮೇಲೆ ತುಂಬಾ ಹಶ್ವಾಗ್ಬಿಟ್ಟಿತ್ತಲ್ಲ, ಹಾಗಾಗಿ ಊಟ ಮಾಡ್ಲಿಕ್ಕೆ ಅಂತೇಳಿ ಬಂದಿದೀವಿ. ಇನ್ನ ಇಲ್ಲಿ ನಾನು ಚಿತ್ರಾನ್ನ ತಗೊಂಡಿದ್ದೆ, ಇವರೆಲ್ಲ ಅನ್ನ ಸಾಂಬಾರು ಮತ್ತೆ ಬದನೆಕಾಯಿ ಬಜ್ಜಿ ಎಲ್ಲ ಇಲ್ಲಿ ತುಂಬಾ ಫೇಮಸ್ ಅಂತೆ, ಅದನ್ನ ತಗೊಂಡಿದ್ರು. ಇನ್ನು ಊಟನೂ ಚೆನ್ನಾಗಿತ್ತು. ಊಟ ಎಲ್ಲ ಮುಗಿಸ್ಕೊಂಡ್ ಬಂದು ನಾವು ಕಾರ್ ಹತ್ರ ಬಂದ್ವಿ. ಇಲ್ಲಿ ಒಬ್ರು ಗೊತ್ತಿಲ್ಲ ನಮ್ಗೆ, ಇವ್ರು ಸಿಕ್ಕಿದ್ರು, ತುಂಬಾ ಚೆನ್ನಾಗ್ ಮಾತಾಡ್ಸ್ತಿದ್ರು, ಹಾಗಾಗಿ ಮಾತಾಡ್ಸ್ಕೊಂಡ್ ಕೂತಿದೀವಿ. ಈ ಜಾಗನು ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಹಾಗಾಗಿ ಸ್ವಲ್ಪ ಹೊತ್ತು ಇಲ್ಲೇ ಕುತ್ಕೊಂಡ್ ಕಾಲ ಕಳೆದ್ವಿ.
ಈಗ ಎಷ್ಟು ಕಡೆ ಹೋಗ್ ಬಂದ್ರಿ?
ರಾಯರ ದರ್ಶನ ನೋಡ್ಬೇಕು, ಎಲ್ಲ ಕತ್ಲಾದ್ಮೇಲೆ ನೋಡಕ್ಕೆಲ್ಲ ಆಗಲ್ಲ.
ಇನ್ನ ಅವರು ಮಾತಾಡ್ಕೊಂಡ್ ಕೂತಿದ್ರಲ್ವಾ, ಇನ್ನ ನಾವು ಲೇಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಇನ್ನ ಹೊರಟು ಬಂದ್ವಿ. ತುಂಬಾ ಚೆನ್ನಾಗಿ ಮಾತಾಡ್ಸಿದ್ರು ಅವರು, ಬೆಂಗಳೂರವ್ರಂತೆ. ಇನ್ನ ಅದಾದ್ಮೇಲೆ ನಾವು ಇಲ್ಲಿ ಬಿಚ್ಚಾಲೆಗೆ ಬಂದಿದೀವಿ. ಬಿಚ್ಚಾಲಮ್ಮ ದೇವಸ್ಥಾನ ಅಂತ ಹೇಳ್ತಾರೆ. ಅಲ್ಲಿ ನದಿ ಎಲ್ಲಾನು ಚೆನ್ನಾಗಿ ನೀರೆಲ್ಲ ಹರ್ಕೊಂಡ್ ಬರ್ತಿತ್ತಲ್ವಾ, ಅಲ್ಲೇನೆ ಆಗಿನ ಒಂದ್ ಸ್ವಲ್ಪ ವಿಡಿಯೋಸ್ ಫೋಟೋಸ್ ಎಲ್ಲಾನು ತಗೊಂಡ್ವಿ. ಸ್ವಲ್ಪ ಜಾಸ್ತಿನೇ ವಿಡಿಯೋಸ್ ಎಲ್ಲಾನು ತಗೊಂಡ್ವಿ, ಯಾಕಂದ್ರೆ ಮೆಮೊರಿ ಆಗಿರುತ್ತೆ. ಯಾವಾಗ್ಲೂ ನಾವು ಹೋಗ್ಲಿಕ್ಕೆ ಆಗಲ್ಲ, ಹೋದಾಗ ಈ ತರ ಎಲ್ಲಾನು ವಿಡಿಯೋಸ್ ಮಾಡಿ ಇಟ್ಕೊಂಡ್ರೆ ನೆನ್ಪಿಗಿರುತ್ತೆ ಅಂತ ಹೇಳ್ಬಿಟ್ಟು. ಇನ್ನ ಇಲ್ಲೇನೆ ಸ್ವಲ್ಪ ಚೆನ್ನಾಗಿತ್ತು ವಾತಾವರಣ ಅಂತ ಹೇಳಿ ಇಲ್ಲೂ ಕೂಡ ನಿಂತಿದ್ವಿ. ಇದೆಲ್ಲ ರಾಯರು ಧ್ಯಾನ ಮಾಡಿರೋ ಅಂತ ಜಾಗಗಳು ತುಂಬಾ ಚೆನ್ನಾಗಿದೆ. ಇಲ್ಲಿ ಪೂಜೆನೂ ಕೂಡ ಅಷ್ಟೇ ತುಂಬಾ ಚೆನ್ನಾಗಾಯ್ತು. ಅಂಡ್ ಈ ದೇವಸ್ಥಾನ ಬಂದು ಬೆಲ್ಲ ಮತ್ತೆ ಬಾಳೆಹಣ್ಣಿಂದಾನೇ ಕಟ್ಟಿದಾರಂತೆ. ಆಶ್ಚರ್ಯ ಆಯ್ತು, ಅಲ್ಲೇ ಬರ್ದಿರ್ತಾರೆ ಬೆಲ್ಲ ಮತ್ತೆ ಬಾಳೆಹಣ್ಣಿಂದ ಕಟ್ಟಿರೋಂತ ದೇವಸ್ಥಾನ ಅಂತ. ನಾನು ನಮ್ಮ ಅತ್ತೆಯವ್ರಿಗೆ ಕೇಳ್ದೆ, ಅದು ಹೆಂಗ್ ನಿಂತ್ಕೊಳ್ಳುತ್ತೆ ಬೆಲ್ಲ ಮತ್ತೆ ಬಾಳೆಹಣ್ಣಿಂದ ಕಟ್ಟಿದ್ರೆ ಅಂತ ಅಂತ ಕೇಳಿದಕ್ಕೆ ಅವ್ರಿಲ್ಲ, ಇಲ್ಲಿ ದೈವ ಸಂಕಲ್ಪ ಇರುತ್ತೆ, ದೈವ ಇದೆಯಲ್ಲ ಆ ದೈವ ಪ್ರಕಾರ ನಾವು ಅವರು ಕಟ್ಟಿರ್ತಾರೆ, ಹಾಗಾಗಿ ಇದು ಬಾಳೆಹಣ್ಣು ಬೆಲ್ಲದಲ್ಲೇ ಪ್ರತಿಷ್ಠಾಪನೆ ಮಾಡಿರ್ತಾರೆ ಅಂತ ಹೇಳಿದ್ರು. ಇನ್ನು ಈ ದೇವಸ್ಥಾನನು ತುಂಬಾ ಚೆನ್ನಾಗಿತ್ತು. ಏನಾಯ್ತು ಗೊತ್ತಾ, ನಾನು ಇಲ್ಲಿಗೆ ಕಾಲೆಲ್ಲ ತುಂಬಾ ನೋವು ಬಂದ್ಬಿಟ್ಟಿತ್ತು ಮುಳ್ ಚುಚ್ಕೊಂಡು, ಹಾಗಾಗಿ ಹೋಗೋದ್ ಬೇಡ ಅನ್ಕೊಂಡ್ ಕೂತಿದ್ದೆ. ಅದ್ ಹೇಗೋ ಏನೋ ಗೊತ್ತಿಲ್ಲ, ಈ ದೇವಸ್ಥಾನಕ್ಕೆ ನನ್ ಫೇವ್ರೆಟ್ ದೇವ್ರು ಎಲ್ಲಮ್ಮ ದೇವರು ಕೂಡ ಇದ್ರು, ಅವರೇ ಕರ್ಸ್ಕೊಂಡಿದ್ರು ಅಂತ ಅನ್ಸುತ್ತೆ, ಏನೋ ಗೊತ್ತಿಲ್ಲ. ಹಿಂದೆ ನನಗ್ ನೋಡಿ ಪರಶುರಾಮ್ ಅವ್ರದ್ದು ಮತ್ತೆ ಜಮದಗ್ನಿ ಅವ್ರದ್ದು ವಿಡಿಯೋ ಫೋಟೋ, ಎಲ್ಲಮ್ಮ ದೇವಿ ಫೋಟೋ ನೋಡಿ ಶಾಕ್ ಆಯ್ತು. ನೋಡು ನಾನ್ ಕಾರಲ್ಲಿ ಕುತ್ಕೊಂಡಿದ್ದೆ ಬರಲ್ಲ ಅಂತ ಹೇಳಿ, ಅದ್ ಹೆಂಗ್ ಬರಕ್ ಸಾಧ್ಯ ಆಯ್ತು ನೋಡು, ಬಂದಿದ್ ಒಳ್ಳೇದಾಯ್ತು ಅಂತ ಅನ್ಕೊಂಡು ಅದೇ ಮಾತಾಡ್ಕೊಂತ ಇದ್ವಿ. ತುಂಬಾ ಚೆನ್ನಾಗಿತ್ತು ಈ ದೇವಸ್ಥಾನನು. ಇದು ಫುಲ್ಲು ಏನ್ ದೇವಸ್ಥಾನ ಇದೆ, ಬಾಳೆಹಣ್ಣು ಮತ್ತೆ ಬೆಲ್ಲದಿಂದಾನೇ ಕಟ್ಟಿದ್ದಾರೆ. ಇನ್ನು ಅಲ್ಲಿ ನಾವು ಮುಗಿಸ್ಕೊಂಡು ಲಾಸ್ಟ್ ಇಲ್ಲಿ ನಾವು ಬೃಂದಾವನಕ್ಕೆ ಬಂದಿದೀವಿ. ರಾಯರು ಜೀವಂತವಾಗಿ ಇದರೆಲ್ಲ ಜಾಗ, ಆ ಜಾಗಕ್ಕೆ ನಾವು ಬಂದಿದೀವಿ. ಇಲ್ಲಿ ನಾನು ವಾಯ್ಸ್ ಓವರ್ ಕೊಡಲಿಕ್ಕೆ ಹೋಗ್ಲಲ್ಲ, ತುಂಬಾ ಚೆನ್ನಾಗಿದೆ. ನೀವು ಕೂಡ ಈ ವಾತಾವರಣನ ಎಂಜಾಯ್ ಮಾಡಿ ಆಯ್ತಾ.
ಎಲ್ಲಿ?
ಆಕ್ಚುಲಿ ಏನಪ್ಪ ಅಲ್ಲೆಲ್ಲ ಒಳಗೆ ಹೊಂಟವ ನೀರು.
ಎಲ್ಲಿ ಒಳಗೊಂಡವ? ಎಲ್ಲಿ ಒಳಗೊಂಡಿಲ್ಲ, ಅಲ್ಲಿ ಕಲ್ಲದ ಎಗಿರಿ ಹಂಗ ಹೋಗ್ತದವ ನೀರು.
ಏನ್ ಮಸ್ತ್ ಇದೆ ಆಗ ಇಲ್ಲೊಂದೇ ನೋಡಪ್ಪ. ಅಯ್ಯೋ ಆಗ ಹೆಂಗಾತಲ್ಲಿ.
ಕಲ್ಲಿದಾವಲ್ಲಿ.
ನಮ್ಮನೆ ದುಡ್ಡು ಕೊಟ್ಟಿದ್ದೀನಿ.
ಅಲ್ಲಿ
ಏ ನಿತಿನ.
ಅವಾಗಿಂದ ಅವಾಗೆ ಹೇಳ್ಕೊಂಡು ಹೋಗ್ತಾರೆ. ಆ ಸ್ತೋತ್ರ ಪ್ರಭಾವದಿಂದ ನದಿ ಅವರಿಗೆ ಹಾಗೆ ದಾರಿ ಸಹಿತವಾಗಿ ಬಿಟ್ಟು ಹೋಗುತ್ತೆ. ಆ ತುಂಗಭದ್ರಾ ನದಿ ಇದೇ ಊರು, ಇದೇ ಸ್ಥಳ. ಇಲ್ಲಿಂದನೇ ಮಂತ್ರಾಲಯ ಬೃಂದಾವನ ಪ್ರವೇಶಕ್ಕೆ ಹೋಗಿದ್ದಾನೆ. ರಾಘವೇಂದ್ರ ಸ್ವಾಮಿಗಳು ಬೃಂದಾವನ ವೈಬ್ರೇಟ್ ಅಂತ ಹೆಚ್ಚಾಗಿ ಹರಿದಾಡಿ ಸ್ಥಾಪಿದ್ದು. ವಿಶೇಷವಾಗಿ ನಾವು ಇಲ್ಲಿ ದೇವರಿಗೆ ನಿತ್ಯ ಪೂಜೆ ಮಾಡ್ತೀವಿ. ಪಂಚಾಮೃತ ಅಭಿಷೇಕ ಅದು ಪ್ರತಿ ಗುರುವಾರ, ಶನಿವಾರ, ಭಾನುವಾರ ವಿಶೇಷವಾಗಿ ಅನ್ನದಾನ ಪೂಜೆ ನಾವು ಮಾಡ್ತೀವಿ. ಆದ್ರೆ ಇವತ್ತಿನ ದಿನ ಅನ್ನದಾನ ಮಾಡುವಾಗ, ಯಾಕಂದ್ರೆ ದೇವರಿಗೆ ನೈವೇದ್ಯನೇ ಇರಂಗಿಲ್ಲ.
ನಾನು
ಕಾರಣ ಅನ್ನದಾನ ಆಗಲಿ ಮತ್ತೆ ಅಕ್ಷತೆ ಕೊಡಬಾರ್ದು ಅಂತ ಬರಂಗಿಲ್ಲ. ನಾಳೆ ದಿವಸದಿಂದ ನಿತ್ಯ ಅನ್ನದಾನ, ಬೆಳಗಿನ ಜಾವ ಉಪವಾಸ ಮಾಡೋರು ಇರ್ತಾರೆ ಕಾರಣ ಅವ್ರಿಗೋಸ್ಕರ ಬೆಳಗಿನ ಜಾವ 3 ಗಂಟೆ ಅಷ್ಟೊತ್ತಿಗೆಲ್ಲ ದೇವ್ರ ಪೂಜೆ ಆಗಿ ದೇವರ ತೀರ್ಥ ಪ್ರಸಾದ ಕೂಡ ಆಗುತ್ತೆ. ಮತ್ತೆ ನಾಳೆಯಿಂದ ಮಧ್ಯಾಹ್ನ 12 ಗಂಟೆ ಆದ್ಮೇಲೆ ದೇವರಿಗೆ ನೈವೇದ್ಯ ಊಟ ಎಲ್ಲ ಇರುತ್ತೆ. ಅನ್ನದಾನಕ್ಕಂತೇಳಿ ಭಕ್ತ ಶ್ರದ್ಧಾನುಸಾರವಾಗಿ ಬ್ರಹ್ಮಜ್ಯೋತಿ ಕೈಲಾದ ಕ್ಷೇತ್ರ.
ಮನೆ ಒಳಗೆ ಮನೆ ಇಲ್ಲೇ ಫೋಟೋ ಏನ್ ಹಾಕಿರ್ತಾನ.
ಪಂಚ ಮುಟ್ಕೊಂಡು
ಅಂದ್ರೆ ನೀನೆ ಹೆಸ್ರನ್ ನೋಡಿ.
ಫಸ್ಟ್ ನೋಡಿದ್ವಿ ಇರು.
ಇನ್ನ ಈ ಪ್ಲೇಸ್ ಅಂತೂ ತುಂಬಾ ಪೀಸ್ಫುಲ್ ಆಗಿದೆ. ರಾಯರು ಎಷ್ಟು ಚೆನ್ನಾಗಿರೋ ಜಾಗದಲ್ಲಿ ಧ್ಯಾನ ಮಾಡಿದ್ದಾರೆ ಅಂತ ಅನ್ಸುತ್ತೆ, ಅಷ್ಟು ಚೆನ್ನಾಗಿದೆ. ಅಲ್ಲಿ ನೀರ್ ಹರಿತಾ ಇರೋದಾಗಿರ್ಬೋದು, ಅಥವಾ ಅವ್ರಿಗೆ ರುಬ್ಬ ಕಲ್ಲು, ಅದೇ ಅವ್ರ ಅಡಿಗೆಗೆ ಆ ಕಲ್ಲಲ್ಲೇನೆ ಖಾರ ರುಬ್ಬಿ ಕೊಡ್ಬೇಕಿತ್ತಂತೆ. ಇನ್ನ ಅಲ್ಲೇನೆ ಅವರು ಜಾಸ್ತಿ ವರ್ಷ ತಪಸ್ಸೆಲ್ಲಾನು ಮಾಡಿದ್ರಂತೆ. ಇನ್ನ ಅದಾದ್ಮೇಲೆ ನಾವು ರಾಯರು ನಿಲ್ಸಿದ್ರಲ್ಲ, ಇದು ಇಲ್ಲಿ ಮಲ್ಗಿದ್ರಲ್ಲ, ಈ ಜಾಗಕ್ಕೆ ಬಂದಿದೀವಿ. ಇಲ್ಲಿ ತುಂಬಾ ರೀತಿ ಫೋಟೋಸ್ಗಳು, ಅದೇ ರಾಯರ ಬಗ್ಗೆ, ರಾಯರು ಏನೇನ್ ಕೆಲ್ಸಗಳನ್ನ ಮಾಡಿದ್ರು ಅದ್ರದ್ದು ಎಲ್ಲಾನು ಕತೆ ಪುರಾಣ ಎಲ್ಲಾನು ಈ ಮನೆಯಲ್ಲಿ ಸಿಗುತ್ತೆ. ಅವ್ರು ಮಲ್ಗಿರೋ ಜಾಗಕ್ಕೆ ಬಂದು ತೊಪ್ಪೆನ ನೆಲ ತಾರ್ಸಿದ್ದಾರೆ, ಅಂದ್ರೆ ತೊಪ್ಪೆ ಹಾಕ್ಬಿಟ್ಟು ನೆಲ ತಾರ್ಸಿದ್ದಾರೆ. ಇನ್ನ ಇಲ್ಲಿ ಮಾಮೂಲಿಯಾಗಿ ಎಲ್ರು ಕಾಸು ಹಾಕ್ಬಿಟ್ಟು ಕೈ ಎಲ್ಲಾನು ಮುಕ್ಕೊಳ್ತಾ ಇದ್ರು. ಈ ಜಾಗಕ್ಕೆ ಬಂದ್ರು ಅಷ್ಟೇ ಮನ್ಸು ತುಂಬಾ ನೆಮ್ಮದಿ ಸಿಗುತ್ತೆ, ಅಷ್ಟು ಚೆನ್ನಾಗಿದೆ. ರಾಯರು ಇಲ್ಲೇನೆ ಮಲ್ಕೊಳ್ತಿದ್ದಿದಂತೆ.
ಇದು ಅವಾಗ ಚೆನ್ನಾಗಿತ್ತು ಮನೆ, ಇವಾಗ ಸ್ವಲ್ಪ ಇನ್ನೂ ಚೆನ್ನಾಗ್ ಮಾಡಿದಾರೆ. ಅಂದ್ರೆ ನನ್ನ ಅಭಿಪ್ರಾಯ ಏನಪ್ಪಾ ಅಂದ್ರೆ, ಆಗಿನ ಕಾಲದಲ್ಲಿ ಹೇಗಿತ್ತು ಹಾಗೆ ಇದ್ದಿದ್ರೆ ಇನ್ನೂ ಈ ಜಾಗ ತುಂಬಾ ಚೆನ್ನಾಗಿತ್ತು ಇರ್ತಿತ್ತು ಅಂತ ಅನ್ನಿಸ್ತು. ಇವಾಗ ಸ್ವಲ್ಪ ಅಂದ್ರೆ ಮಾಮೂಲಿಯಾಗಿ ಆರ್ಟಿಫಿಷಿಯಲ್ ಇವಾಗ ಬಂದಿದೆಯಲ್ಲ, ಸ್ವಲ್ಪ ಮನೆಗಳೆಲ್ಲ ಡೆಕೋರ್ ಮಾಡೋದು ಆ ತರ. ನಾನ್ ಹೇಳ್ತಾ ಇರೋದು ಬಂದು ತೊಪ್ಪೆನೆಲ್ಲ ಆಗಿರ್ಬೋದು, ಗುಡಿಸ್ಲು ತರ ಅವೆಲ್ಲ ಚೆನ್ನಾಗಿರುತ್ತೆ. ಆ ತರ ಇದ್ದಿದ್ರೆ ಇನ್ನೂ ತುಂಬಾ ನೋಡ್ಲಿಕ್ಕೆ ತುಂಬಾ ಸೊಗಸಾಗಿ ಕಂಡಿರೋದು ಅಂತ ಅನ್ಸುತ್ತೆ. ಮಾಮೂಲಿಯಾಗಿ ಹಳ್ಳಿ ಕಡೆ ಮನೆ ಇರ್ತಾವ್ ನೋಡಿ, ಆ ತರ ಇದ್ದಿದ್ರೆ ಇನ್ನೂ ಚೆನ್ನಾಗಿರೋದು. ಆಲ್ಮೋಸ್ಟ್ ಇದು ಅದೇ ತರ ಇದೆ.
ತೆಗಿಯಮ್ಮ, ಏನ್ ನೋಡೋಣ.
ಇನ್ನು ಹೊರಗಡೆಯಿಂದ ಈ ತರ ಇದೆ.
ಹ್ಞೂ,
ಇನ್ನು ನಾನು ನಮ್ಮ ಯಜಮಾನ್ರಿಗೆ ವೆಡ್ಡಿಂಗ್ ಆನಿವರ್ಸರಿಗೆ ಅಂತ ಹೇಳ್ಬಿಟ್ಟು ಬಟ್ಟೆನ ಕೊಡ್ಸೋಣ ಅಂತ ಹೇಳಿ ಬಟ್ಟೆನ ತಂದಿದ್ದೆ.
ಇದ್ಯಾವ ಬಟ್ಟೆ ಅಂಗಡಿ ತಂದ್ಬಿಡ್ತು?
ಅವ್ರಿಗೆ ಗೊತ್ತಿರ್ಲಿಲ್ಲ ನಾನು ಬಟ್ಟೆ ತಗೊಂಡ್ ಬಂದಿರೋದು. ನಾನು ಇದನ್ನ ದೇವಸ್ಥಾನದಲ್ಲೇನೆ ಕೊಡೋಣ ಅಂತ ಇದ್ದೆ, ಆದ್ರೆ ನಂಗೆ ದೇವಸ್ಥಾನದಲ್ಲಿ ಕೊಡೋಕೆ ಟೈಮೇ ಸಿಗ್ಲಿಲ್ಲ.
ಹ್ಞೂ, ನಾವು ತಂದಲ್ಲ ಅದೇ ಬಟ್ಟೆ ಅಂಗಡಿ ಇದು. ತೆಗಿಯೊಮ್ಮೆ ನೋಡೋಣ.
ಇನ್ನೆಲ್ಲೂ ಕೂಡ ಡ್ರೆಸ್ ಅನ್ನು ಚೇಂಜ್ ಮಾಡ್ಲಿಕ್ಕೆ ಹೋಗ್ಲಿಲ್ಲ. ಹಾಗಾಗಿ ಇಲ್ಲಿ ಡ್ರೆಸ್ ಚೇಂಜ್ ಮಾಡೋಣ ಅಂತ ಹೇಳಿ ಕಾರ್ ನಿಲ್ಸಿದ್ವಲ್ಲ, ಇನ್ನ ಇಲ್ಲಿ ಕೊಟ್ಟೆ. ನಮ್ಮ ಮನೆಯವ್ರು ರಿಯಾಕ್ಷನ್ ನೋಡಿ, ರಿಯಾಕ್ಷನ್ನೇ ಇಲ್ಲ ಅವ್ರು. ಹೀಗೆ ಅಂತಲ್ಲ, ಯಾವಾಗ್ಲೂ ಅಷ್ಟೇ, ಏನೇ ಕೊಟ್ರು ಅವ್ರು ರಿಯಾಕ್ಟೇ ಮಾಡೋದಿಲ್ಲ, ಯಾವಾಗ್ಲೂ ಸುಮ್ನೆ ಹಾಗೇನೆ ಇರ್ತಾರೆ. ಇನ್ನ ನಮ್ದು 9ನೇ ವರ್ಷದ ವೆಡ್ಡಿಂಗ್ ಆನಿವರ್ಸರಿ ಈಗಿತ್ತು, ಸಿಂಪಲ್ ಆಗೇನೆ ಮಾಡಿದ್ವಿ. ಏನ್ ಆಚರಿಸ್ಲಿಕ್ಕೆ ಹೋಗಲ್ಲ, ಸುಮ್ನೆ ನಾನು ನಮ್ಮ ಮನೆಯವ್ರಿಗೆ ಒಂದು ಡ್ರೆಸ್ ಏನಾದ್ರು ಕೊಡ್ಸೋಣ ಅಂತ ಹೇಳ್ಬಿಟ್ಟು ಕೊಡ್ಸಿದ್ದೀನಿ ನೆನೆ, ಅಷ್ಟೇನೇನೆ. ಇನ್ನ ಅದೆಲ್ಲ ಆದ್ಮೇಲೆ ನಾನು ವಿಡಿಯೋಸ್ ಕಂಟಿನ್ಯೂ ಮಾಡಕ್ ಆಗ್ಲಿಲ್ಲ. ಇನ್ನ ನಾವು ಹೊರಟು ಬಂದ್ಬಿಟ್ವಿ. ಇನ್ನ ನಾವು ಮಂತ್ರಾಲಯದಿಂದ ಬಂದ್ವಲ್ಲ, ಅವತ್ತಿನ ಬೆಳಗ್ಗಿನ ಬ್ಲಾಗ್ ಇದು. ಇನ್ನ ಬೆಳಗ್ಗೆ ನಾನು ಡ್ಯೂಟಿಗೆ ಹೋಗಿ ಬರ್ಬೇಕಾದ್ರೆ ಸ್ವಲ್ಪ ಹಣ್ಣೆಲ್ಲ ಇತ್ತು ಅಂತ ಹೇಳ್ಬಿಟ್ಟು, ಮನೇಲಿ ಏನು ಇರ್ಲಿಲ್ಲ, ಎಲ್ಲ ಖಾಲಿ ಆಗಿತ್ತು. ಇನ್ನು ಹಣ್ಣೆಲ್ಲ ತಿನ್ನೋ ಕ್ರೇವಿಂಗ್ ಸ್ವಲ್ಪ ಜಾಸ್ತಿ ಆಗ್ತಾ ಇರುತ್ತೆ ಇತ್ತೀಚೆಗೆ. ಹಾಗಾಗಿ ಬಾಳೆಹಣ್ಣು, ಸ್ವಲ್ಪ ಆರೆಂಜು, ದಾಳಿಂಬೆ ಎಲ್ಲಾನು ತಂದಿದ್ದೆ. ತುಂಬಾ ಚೆನ್ನಾಗಿತ್ತು ಹಣ್ಣು, ದಾಳಿಂಬೆ ಎಲ್ಲಾನು, ಹಾಗಾಗಿ ತಗೊಂಡ್ ಬಂದಿದ್ದೆ. ಇನ್ನ ನಾನು ಇವತ್ತಿನ ಬ್ಲಾಗ್ನು ಕೂಡ ನಾನು ಇಲ್ಲಿಗೆನೆ ಎಂಡ್ ಮಾಡೋಣ ಅಂತ ಅನ್ಕೊಂಡಿದೀನಿ. ಈ ವಿಡಿಯೋ ಯಾರಿಗಾದ್ರೂ ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೇನೆ ರಾಯರು ನಿಮ್ ಕುಟುಂಬಕ್ಕೂ ಸದಾ ಯಾವಾಗ್ಲೂ ಒಳ್ಳೇದ್ ಮಾಡ್ಲಿ, ನಮಗೂನು ಒಳ್ಳೇದ್ ಮಾಡ್ಲಿ. ರಾಯರು ಖಂಡಿತ ಒಳ್ಳೇದ್ ಮಾಡ್ತಾರೆ, ನಮ್ದವ್ರನ್ನ ಯಾವತ್ತೂ ರಾಯರು ಕೈ ಬಿಡಲ್ಲ ಅಂತ ಹೇಳಿ ಇವತ್ತಿನ ವಿಡಿಯೋನ ನಾನು ಇಲ್ಲಿಗೆನೆ ಮುಗಿಸ್ತಾ ಇದ್ದೀನಿ. Thank you.